ಬ್ರಷ್ ಇಲ್ಲ ಬಲರಾಮ ಏನು ಹಿಂಡಿ ಬಾಯಿಗಷ್ಟೇ ಹಾಕಳ, ಇದಂತ ಕೋಡಿಗೆ ಕಣ್ಣಿಗೆ ಇಲ್ಲಿ ನೋಡಿ, ಕಣ್ಣಿಗೆಲ್ಲ ನಮ್ಮ ಬಲರಾಮ ಕಣ್ಣೆಲ್ಲ ತಡ ಒರ್ಸ್ಕೊಡ್ತೆ ಹಾಗೆ. ಆತ್ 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 ತೊಕ್ಕ ಆ ಬದಿಗೆ ಆ ಬದಿಗೆ. ನೋಡಿಲ್ಲಿ ಕೋಡಿಗೆಲ್ಲ ಹಿಂಡಿ ಬಡ್ಕಂಡು ಆತಾ ತಿಂಡಿ ಆತಾ? ರುಚಿ ರುಚಿ ತಿಂಡಿ ತಿಂದ್ಯಾ? ಹಿಂಡಿ ನಿಮ್ದೆಲ್ಲ ತಿಂಡಿ ಆಯ್ತಾ ವೀಕ್ಷಕರೇ? ನಮ್ಮ ಬಲರಾಮಂಗಂತೂ ಆಯ್ತು, ಪೂರ್ತಿ ತಿಂಡಿ ಆಯ್ತು. ಈಗ ಪೂರ್ತಿ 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 ತಿಂಡಿ ಆಯ್ತು. ಬಲರಾಮ ನೋಡಿ, ಬಲರಾಮಂದು ಹೇಗಿದೆ ಇವಾಗ ಅಂತ. ಅದಕ್ಕೆ ಇನ್ನು ನೆಕ್ಸ್ಟ್ ಮತ್ತೆ ಏನು ಸರ್ಜರಿ ಮತ್ತೆಂತ ಮಾಡಿಸೋದು, ಬೇಜಾರಾಯಿತು ಪಾಪ, ಅವನಿಗೂ ಅಷ್ಟು ತ್ರಾಸಾಯಿತು, ಎಲ್ಲ ಆಯಿತು. ಮತ್ತು ಹಾಗೆ ಹೊರಗೆ ಬಂತು. ಹಾಗೆ ಬಿಟ್ಟರೆ ಅದಕ್ಕೆ ಗಾಯ ಆಗುವಂಥ ಭಯ, ಅದು ಅವನು ಕಾಲು ತಾಗಿಸ್ಕೊಳ್ತಾನೆ ಅಥವಾ ಮಲ್ಲಿಗೆ ಎದ್ದು ಮಾಡುವಾಗ ಅದಕ್ಕೆ ಪೆಟ್ಟಾಗತ್ತೆ. ಆದರೆ ಮತ್ತೆ ಏನಾದರೂ ಆಪ್ರೇಷನ್ ಅಥವಾ ಮತ್ತೆ ಮಾಡಿಸ್ಲಿಕ್ಕೂ ಕೂಡ ಅದು ಒಂದು ಭಯನೇ, ಯಾಕೆ ಸುಮ್ಮನೆ ಅಷ್ಟು ಕಷ್ಟ ಕೊಡ್ಬೇಕು ಅವನಿಗೆ ಅಂತ. ಅಲ್ದನ ಬಲರಾಮ? ಎಂಥದ್ದು ಎಂಥದ್ದು ಇಲ್ಲ, ನಿನ್ನ ಸುದ್ದಿ ಹೇಳ್ತೀನಿಲ್ಲ ನಾನು ಹೆದ್ರ. ವಿಶಾಲವಾದ ಹಣೆ, ಅಷ್ಟು ಚಂದ ಇದ್ದೆ ನೀನು. ಎಷ್ಟು ಚಂದ ಇದ್ದೆ ನೀನು. ನಾನು ಮಾವಿನ ಹಣ್ಣು ತಿನ್ನಕರೆಲ್ಲ ಮೂಗಿಗೆಲ್ಲ ಬಡ್ದಿತ್ತು, ಇವನು ಹಿಂಡಿ ತಿನ್ನುವಾಗ ಮೂಗಿಗೆಲ್ಲ ಬಡ್ಕ ನೋಡಿ ಹೇಳು ಕೂಡ ಮೂಗು ಒರ್ಸ್ಕೊಂಬ. ತಿನ್ನಕರ ಮೂಗಿ ಬಡ್ಕಂಜೆ ಅಂದ ಕೂಡ ಮೂಗು ಒರ್ಸ್ಕೊಂಡ. ಇಲ್ಲಿ ಇಲ್ಲಿ ನೆಕ್ಕುದಂಗ. ಚಂದ ಇದ್ದ ನೀನು, ನೀ ಚಂದ ಇದ್ದ ಬಲರಾಮ. ಇಲ್ಲಿ ಹಾಂ ಇಲ್ಲಿ ಇಲ್ಲಿ. ಓ ಹೌದೇ, ಚಂದಿದ್ಯಾ ನೀನು, ಜಾಣ ನೀನು. ಬ್ರಷ್ ತಂದಿಲ್ಲ ಇವತ್ತು, ಕೈಯಲ್ಲಿ ಚಲೋ ಆಗೋದಿಲ್ಲಂತೆ.
ಹೌದಲ್ಲ, ಬ್ರಷ್ ಎಲ್ಲ ಆರಾಮಾಗ್ತಿತ್ತಲ್ಲ. ಭವಾನಿ ಬ್ರಷ್ ಅದ್ಯಾ ಅಲ್ಲಿ? ಶಾಂತಿ ಬ್ರಷ್ ಅದ್ಯಾ ಅಲ್ಲಿ? ಯಾರು ಇಲ್ಲ. ಎಲ್ಲಿದ್ದು ಬ್ರಷು ನೋಡ್ಕೊಪ್ಪನ. ಇವಳು ಮೊನ್ನೆ ಅಷ್ಟೇ ಡೆಲಿವರಿ ಆದವಳು. ಬಾಳ ಬರವಾ? ಹಾ ಬತ್ತೆ, 2 ನಿಮಿಷ ಬಂದೆ. ನಮ್ಮ ಶಬಲೆ. ಹಾ, ಶಬಲೆ ಬಗ್ಗೆ ಇನ್ನೊಂದು ಹೇಳಬೇಕು. ನಮ್ಮ ಸ್ಟಾಫ್ ಎಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ರು ಏನಂತಂದ್ರೆ, ಓ ತಡೀರಿ ಇವತ್ತು ಮುಡಿ ಕಟ್ಟಲಿಲ್ಲ ಅಲ್ಲ ನಾನು. ಶಬಲೆ ಅನ್ನೋದನ್ನ ಇವಳಿಗೆ ಶ್ರೀದೇವಿ ಅಂತ ಕೂಡ ಹೆಸರಿದೆ. ಯಾಕೆ ಅಂತಂದ್ರೆ ಇಲ್ಲಿ ಶ್ರೀದೇವಿ ಹಾಸ್ಪಿಟಲ್ ಅವರು ಬಂದಾಗ ಈ ಕರು ಹುಟ್ಟಿತ್ತು. ಅವ್ರು ಇಲ್ಲಿ ಬಂದು ಉಳ್ಕೊಂಡಾಗ ಈ ಕರು ಹುಟ್ಟಿತ್ತು. ಆಗ ಅವ್ರು ಇದನ್ನ ಅಡಾಪ್ಟ್ ಮಾಡ್ಕೊಂಡಿದ್ರು. ಹಾಗಾಗಿ ಅದಕ್ಕೆ ಶ್ರೀದೇವಿ ಅಂತಾನೂ ಕರೀತಾರೆ. ಸೊ ನಮ್ಮ ಸ್ಟಾಫ್, ನಾನು ಶಬಲೆ ಅಂತ ಪ್ರೀತಿಯಿಂದ ಕರೆಯೋದು, ಅದೊಂಥರ ನಿಕ್ ನೇಮ್ ಇದ್ದ ಹಾಗೆ. ಸೊ ನನ್ನ ಸ್ಟಾಫ್ ಎಲ್ಲ ಹೇಳ್ತಿದ್ರು, ಮೇಡಮ್ ಶಬಲೆದುಗೆ ನೀವು ಶ್ರೀದೇವಿ ಅಂತ ಹೇಳಬೇಕಿತ್ತು, ಶ್ರೀದೇವಿ ಅವಳದು ಹೆಸರು ಅಂತ. ಹೌದು, ಇವಳ ಹೆಸರು ಶ್ರೀದೇವಿಯೂ ಹೌದು, ಶಬಲೆಯೂ ಹೌದು. ಶ್ರೀದೇವಿ ಅನ್ನೋದು ಅನ್ವರ್ಥಕ ನಾಮ. ಯಾಕೆ ಅಂತಂದ್ರೆ ಆ ಸಮಯದಲ್ಲಿ ಶ್ರೀದೇವಿ ಹಾಸ್ಪಿಟಲ್ ಅವರು ಇಲ್ಲಿ ಇದ್ರು ಹಾಗೂ ಅವರು ಇದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದ ಕಾರಣಕ್ಕೆ ಇದಕ್ಕೆ ಶ್ರೀದೇವಿ ಅಂತ ಹೆಸರಿಟ್ಟಿದ್ರು. ಅವರು ಬಂದಾಗ ಇವಳು ಹುಟ್ಟಿದ್ಲು. ಈಗ ಅವಳಿಗೆ ಇನ್ನೊಂದು ಮಗಳು ಹುಟ್ಟಿರುವಂಥದ್ದು. ಅವರಿಗೂ ತಿಳಿಸಿದ್ವಿ, ತುಂಬ ಖುಷಿ ಪಟ್ಟರು, ತುಂಬ ಸಂತೋಷ ಪಟ್ಟರು. ಹಾಗೆ ಅಂತಹ ಎಲ್ಲ ಹಿರಿಯರ ಆಶೀರ್ವಾದದಿಂದ, ನೀವೆಲ್ಲ ಕೊಡುವಂತಹ ಸಪೋರ್ಟಿಂದ ನಮ್ಮ ಈ ಎಲ್ಲ ಹಸುಗಳು ಇವತ್ತು ಇಷ್ಟು ಆರಾಮಾಗಿ ನೆಮ್ಮದಿಯಿಂದ ಇಲ್ಲಿದ್ದಾವೆ ಅಂತಂದರೆ ನಿಮ್ಮೆಲ್ಲರ ಸಹಕಾರದಿಂದವೇ ಸಾಧ್ಯ ಆಗಿರೋದು. ಇಲ್ಲ ಕೇವಲ ನಮ್ಮಿಂದ ಏನಾಗ್ತಿತ್ತು, ಕೇವಲ ನಾವು ಡಾಕ್ಟರ್ಸ್ಗಳಾಗಿ ಈ ಹೈನುಗಾರಿಕೆಯಲ್ಲಿ ಝೀರೋ ಎಕ್ಸ್ಪೀರಿಯನ್ಸ್ ಇದ್ದು ನಾವೇನು ಮಾಡೋಕ್ಕಾಗ್ತಿತ್ತು? ಇವರಿಗೆಲ್ಲ ಒಳ್ಳೆ ಆರೋಗ್ಯ, ಒಳ್ಳೆ ಸೌಲಭ್ಯ ಕೊಡೋಕ್ಕೆ ನಮ್ಮ ಹತ್ರ ಆಗ್ತಿರ್ಲಿಲ್ಲ. ನಿಮ್ಮೆಲ್ಲರ ಮಾರ್ಗದರ್ಶನ, ಸಲಹೆ, ಸೂಚನೆಗಳು ಹಾಗೂ ಸಹಕಾರ, ಇದರಿಂದಾಗಿ ನಮ್ಮ ಎಲ್ಲ ಹಸುಗಳು ಖುಷಿಯಿಂದ ಇಲ್ಲಿ ಇರ್ತಾ ಇದ್ದಾವೆ. ಹಾಗೆ ಇದೇ ಬರುವ ಜೂನ್ 10ನೇ ತಾರೀಕು, ಜೂನ್ 10 2024ನೇ ಇಸ್ವಿ, ಇವತ್ತಿನ ದಿನ ಆ ಜೂನ್ 10ನೇ ತಾರೀಕು ನಮ್ಮಲ್ಲಿ ವಿನಾಯಕ ಚತುರ್ಥಿ ಅಂಗವಾಗಿ ಇಂದ್ರಯಜ್ಞ ನೆರವೇರಲಿದೆ. ಗೋಪೂಜೆ, ಗೋಗ್ರಾಸ ಸೇವೆ, ಹಾಗೆ ಧನ್ವಂತರಿಯ ತೈಲಾಭಿಷೇಕ. ಆದರೆ ಮಳೆ ಇರೋ ಕಾರಣದಿಂದ ತೈಲಾಭಿಷೇಕ ಏನಾಗತ್ತೆ ಅಂತ ಗೊತ್ತಿಲ್ಲ. ಭಗವಂತ ಅವತ್ತಿನ ವಾತಾವರಣವನ್ನ ಇದಕ್ಕೆ ಸೂಟೇಬಲ್ ಆಗಿ ಮಾಡಿಕೊಟ್ರೆ ಖಂಡಿತ ಅವತ್ತು ತೈಲಾಭಿಷೇಕ ಇರುತ್ತೆ. ಇಲ್ಲದಿದ್ದಲ್ಲಿ ಧನ್ವಂತರಿಯ ಪೂಜೆ ಹಾಗೂ ಇಂದ್ರಯಜ್ಞ ಮತ್ತು ಗೋಪೂಜೆ ಹಾಗೂ ಗೋಗ್ರಾಸ ಸೇವೆ ಖಂಡಿತ ಇರುತ್ತೆ. ಸೊ ನೀವು ಯಾವುದಾದ್ರೂ ಹೆಲ್ತ್ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ನನಗೆ ಗೊತ್ತು ಸಸ್ಯ ಸಂಜೀವಿನಿ ಅಂದಾಗ ಎಲ್ಲರ ಮನಸ್ಸಿನಲ್ಲಿ ಅಯ್ಯೋ ತುಂಬ ಕಾಸ್ಟ್ಲಿ, ತುಂಬ ಹಣ ಬೇಕಂತೆ ಅಂತ ಒಂದು ಭಾವನೆ ಇದೆ. ಸೊ ನಿಮಗೇನಾದರೂ ಸಸ್ಯ ಸಂಜೀವಿನಿಯ ಜೊತೆ ಕನೆಕ್ಟೆಡ್ ಇರಬೇಕು, ಆದರೆ ಇಲ್ಲಿ ತುಂಬ ಕಾಸ್ಟ್ಲಿ ಅನ್ನೋ ಕಾರಣದಿಂದ ನೀವು ಹಿಂದೆ ಜರಿತಾ ಇದ್ದರೆ ದಯವಿಟ್ಟು ಈ ನಮ್ಮ ಜೂನ್ 10ನೇ ತಾರೀಕು ನಾವು ಮಾಡ್ತಾ ಇರುವಂಥ ಪೂಜೆಯಲ್ಲಿ ಪಾಲ್ಗೊಳ್ಳಿ. ಯಾಕಂದರೆ ಈ ಒಂದು ಪೂಜೆಯನ್ನು ನಾವು ಸಂಪೂರ್ಣವಾಗಿ ಒಂದು ಸೇವೆಯಾಗಿ ನಾವು ಮಾಡ್ತಾ ಇದ್ದೀವಿ. ನೀವು ಇದಕ್ಕೆ ಯಾವುದೇ ಹಣಕಾಸನ್ನು ಪಾವತಿ ಮಾಡುವ ಅಗತ್ಯ ಇಲ್ಲ.
ಏನಾದರೂ ಆರೋಗ್ಯದ ಸಮಸ್ಯೆಯಿಂದ, ಯಾವುದೇ ಸಮಸ್ಯೆ ಇರಲಿ, ನೀವು ಅದರಿಂದ ಬಳಲ್ತಾ ಇದ್ದೀರಾ, ಎಲ್ಲೆಲ್ಲೋ ಹೋಗಿ ಬೇಸತ್ತಿದ್ದೀರಾ, ಎಲ್ಲಿ ಹೋದ್ರೂ ನಿಮಗೆ ಹುಷಾರಾಗಿಲ್ಲ, ಗುಣ ಆಗ್ತಾ ಇಲ್ಲ ಅಂತ ಅಂದರೆ ನೋಡಿ, ಗೋಮಾತೆಯ ಪ್ರಸಾದ ಕೂಡ ಆಗೋಯ್ತು. ಏನಾದರೂ ಮಾತಾಡುವಾಗ ಗೋಮೂತ್ರ ಅಥವಾ ಗೋಮಯ ನೀಡಿದರೆ ಅದನ್ನ ಶುಭ ಶಕನ ಅಂತ ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಸೊ ನೀವು ಹಾಗೆ ಏನಾದರೂ ಎಲ್ಲೂ ಗುಣ ಆಗದೆ ಇರುವಂತಹ ರೋಗದಿಂದ ಬಳಲ್ತಾ ಇದ್ದರೆ, ಆ ರೋಗದಿಂದ ನಿಮಗೆ ಮುಕ್ತಿ ಸಿಗದೇ ಇಲ್ಲ ಅಂತ ನೀವು ನಿಮ್ಮ ಒಂದು ಭರವಸೆಯನ್ನೇ ಕಳ್ಕೊಂಡ ಸ್ಟೇಜಲ್ಲಿದ್ದರೆ, ದಯವಿಟ್ಟು ನಾಡಿದ್ದು ಮಾಡುವಂತಹ ನಮ್ಮ ಪೂಜೆಯಲ್ಲಿ ನೀವು ಪಾಲ್ಗೊಳ್ಳಿ. ಹತ್ತಿರದವರಾದರೆ ಪ್ರತ್ಯಕ್ಷವಾಗಿ ಬಂದು ಈ ಪೂಜೆಯಲ್ಲಿ ಪಾಲ್ಗೊಳ್ಳಿ. ದೂರದಲ್ಲಿದ್ದವರಾದರೆ ಅಟ್ಲೀಸ್ಟ್ ನಿಮ್ಮ ಹೆಸರನ್ನು ನಮಗೆ ಕಳಿಸ್ಕೊಡಿ. ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರ ಹಾಗೂ ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ನಮಗೆ ಕಳಿಸ್ಕೊಡಿ. ಯಾವ ನಂಬರ್ಗೆ? 8762845044 ಈ ಸಂಖ್ಯೆಗೆ ನಿಮ್ಮ ಡೀಟೇಲ್ಸನ್ನು ನಮಗೆ ವಿವರವನ್ನು ಕಳಿಸ್ಕೊಡಿ. ನಾವು ನಿಮ್ಮ ಹೆಸರಿಗಾಗಿ ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ನಮ್ಮ ಸಂಕಲ್ಪದ ಜೊತೆಯಲ್ಲಿ ನಿಮ್ಮನ್ನು ನಾವು ಸೇರಿಸಿಕೊಂಡು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಏನು ಸಮಸ್ಯೆಗಳಿದ್ದಾವೆ ಅದು ಗುಣ ಆಗಲಿ ಅಂತ ನಿಮ್ಮ ಹೆಸರಿನಲ್ಲಿ ಈ ಎಲ್ಲ ಗೋವುಗಳಿಗೆ ನಾವು ಗೋಗ್ರಾಸವನ್ನು ನೀಡ್ತೇವೆ. ಹಾಗಾಗಿ ದಯವಿಟ್ಟು ಈಗಲೇ ಈ ವಿಡಿಯೋ ನೋಡ್ತಾ ಇರೋವಾಗಲೇ ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರವನ್ನು ಈ ಕಮೆಂಟಲ್ಲಿ ಬೇಡ, ಇಲ್ಲಿ ಕಳಿಸಿದ್ರೆ ಅದು ಹೋಗ್ಬಿಡತ್ತೆ. ಅದನ್ನು ನಮ್ಮ ಸ್ಟಾಫಿಗೆ ಅದನ್ನ ಇದು ಮಾಡ್ಕೊಳ್ಳೋಕೆ ಕಷ್ಟ ಆಯ್ತು. ನಾನು ತಿನ್ನಡ ಪ್ಲೀಸ್. ನನ್ನ ಒಂದು ಫೋನ್ ನಂಬರ್ ಹೇಳಿದೆ ಅಲ್ವಾ, 8762845044, ಇದಕ್ಕೆ ವಾಟ್ಸಪ್ ಮಾಡಿ. ತಿಂದು ಬಿಡು ನನ್ನನ್ನು, ತಿಂದು ಬಿಡು ನನ್ನನ್ನು, ನನ್ನನ್ನು ತಿಂದು ಬಿಡು, ತಿಂದು ಬಿಡು, ನನ್ನೇ ತಿಂದು ಬಿಡು. ಗೊಂದನ ಗೊಂದು ಮರಿ, ಗೊಂದು ಮರಿ, ಗೊಂದು ಮರಿ. ಎಷ್ಟು ಮುದ್ದಲ್ವಾ ಇವೆಲ್ಲ. ಪ್ರೀತಿವಾದು ನೋಡಿ, ಪ್ರೀತಿ ಅನ್ನೋದು ಎಲ್ಲರಿಗೆ ಬೇಕಾಗಿರುವಂಥದ್ದು, ಬರೀ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳಿಗೆ, ಗಿಡ ಮರಗಳಿಗೆ, ಪ್ರಕೃತಿಗೆ, ಎಲ್ಲದಕ್ಕೂ ಪ್ರೀತಿ ಬೇಕು ಅಲ್ದೇನೆ? ಹಾ, ಕಾವೇರಿಗೂ ಪ್ರೀತಿ ಬೇಕು, ಹೌದು. ಓ ನಿಮ್ಮ ಬಂಗಾರ, ಜಾಣೆ ನೀನು, ನೀ ಜಾಣೆ, ನನ್ನ ಕೈಯೆಲ್ಲ ಚಿಂಬುಲಿಲ್ಲ. ಜಾಣೆ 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 ಜಾಣೆ. ಅಂದ ಹಾಗೆ ಗೋಕರ್ಣದಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ನಿಮ್ಮೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆಯಾ? ನಿನ್ನೆಯಿಂದ ಚೆನ್ನಾಗಿ ಮಳೆ, ಏನ್ ಖುಷಿ ನಮಗೆಲ್ಲ ಗೊತ್ತಾ, ತಂಪಾಗಿದೆ ಅಂತ. ಆದ್ರೂ ಒಳಗಡೆ ಸ್ವಲ್ಪ ಸೆಕೆನೆ, ಬಟ್ ಹೊರಗಡೆಯಿಂದ ಮಳೆ ಬರ್ತಾ ಇರೋದು, ಹಾಗೆ ಭೂತಾಯಿಗೂ ತುಂಬಾ ತಂಪಾಗಿರೋದು ನಮಗೂ ಖುಷಿ. ಎಂಥದ್ದು, ಅವಳನ್ನ ಮುದ್ದು ಮಾಡೋದು ನಿಲ್ಲಿಸಬಾರ್ದು. ನಾನು ನಿಮ್ಮ ಹತ್ರ ಮಾತಾಡಿದ್ರೆ ಇಲ್ಲೊಬ್ರಿಗೆ ಕೋಪ ಬರುತ್ತೆ, ಇಲ್ಲೊಬ್ರಿಗೆ ಬೇಜಾರಾಗತ್ತೆ ಅಲ್ದನಾ? ಮುದ್ದು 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 ಮುದ್ದು. ಇವಳಿನ್ನೂ ಚಿಕ್ಕವಳು ಅಲ್ದನೆ, ಅದಕ್ಕೆ ಮುದ್ದು ಈ ಥರ.
ಪಾರ್ವತಿ, ನಮ್ಮನೆ ಪಾರ್ವತಿ. ನಿಮ್ಮನೇಲೂ ನೀವು ಹಸು ಸಾಕಿದ್ದೀರಾ ಅಥವಾ ನಿಮ್ಮ ಬಾಲ್ಯದಲ್ಲಿ ಏನಾದರೂ ನೀವು ಹಸು ಸಾಕಿದವರಿದ್ರೆ ನಿಮ್ಮ ಮನೇಲಿ ಪಕ್ಕ ಪಾರ್ವತಿ ಅನ್ನೋ ಹಸು ಇದ್ದೇ ಇರುತ್ತೆ. ಹೆಚ್ಚಿನದಾಗಿ ಪಾರ್ವತಿ, ನಂದಿನಿ, ಕರಿಯಮ್ಮ. ಕರಿಯಮ್ಮ ಅಂದ ತಕ್ಷಣ ನೋಡಿ, ಅವಳು ಕರಿಯಮ್ಮ, ನಮ್ಮ ಇಲ್ಲಿಯ ಗೋಶಾಲೆಯ ಸೀನಿಯರ್ ಮೋಸ್ಟ್, ಎಲ್ಲಕ್ಕಿಂತ ಹಿರಿಯ ಆಕಳು ಅವಳೆ ಕರಿಯಮ್ಮ. ಅವ್ರವ್ರ ಹೆಸರು ಹೇಳಿದ ತಕ್ಷಣ ನೋಡಿ ಹೇಗೆ ಹಾಜರಿ ಹಾಕ್ತಾರೆ ಅಂತ. ಅಂದ್ರೆ ಅದು ಯಾಕೆ ಹೇಳಿ ಕೂಗಿದ್ದು, ನೀನ್ ಯಾಕೆ ನನ್ನ ಹತ್ರ ಬಂದಿಲ್ಲ, ಅಲ್ಲೆಲ್ಲೋ ನಿಂತ್ಕೊಂಡು ಇಲ್ಲಿ ಮಾತಾಡ್ತಿದ್ಯಲ್ಲ ಅಂತ. ಇಲ್ಲಿ ನಿಂತು ಮಾತಾಡೋದಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ, ಇಲ್ಲಿ ಚೆನ್ನಾಗಿ ಬೆಳಕಿರೋದ್ರಿಂದ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡಕ್ ಈಸಿ ಆಗತ್ತೆ ಅಂತ. ಅದರರ್ಥ ನಾನು ಬೇರೆಯವ್ರ ಹತ್ರ ಹೋಗಲ್ಲ ಅಂತಲ್ಲ, ಬೇರೆ ಎಲ್ಲ ಹಸುಗಳ ಹತ್ರನೂ ಹೋಗ್ತೀನಿ. ಇವಳು ಕಾವೇರಿ, ಆಮೇಲೆ ಶಬಲೆಯ ಮಗಳು, ನೀವೆಲ್ಲ ಹೆಸರಿಟ್ಟಂಥವಳು ಸುಮಂಗಲ, ತುಂಬಾ ಆರಾಮಾಗಿದ್ದಾಳೆ, ಚೂಟಿಯಾಗಿದ್ದಾಳೆ. ಪುಟ್ಟು ಓನೆ ಸುರಭಿ ಅಂತ ಮಗ, ಹೆಂಗಿದ್ದೆ ಹೆಂಗಿದ್ದೆ ನೀನು, ಆರಾಮಿದ್ಯಾ? ನೋಡಿ, ಈ ಗೋಮಾತೆಯರೆಲ್ಲ ನಿಮ್ಮ ಎಲ್ಲ ರೋಗಗಳನ್ನ, ನಿಮ್ಮ ಜನ್ಮ ಜನ್ಮಾಂತರದಿಂದ ನಿಮ್ಗೆ ಅಂಟ್ಕೊಂಡಿರೋಂಥ ಕಷ್ಟಗಳನ್ನ, ತೊಂದರೆಗಳನ್ನ, ನಿಮ್ಮ ಮನೆಯಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಅಥವಾ ನಿಮ್ಮ ಪ್ರೊಫೆಷನಲ್ಲಿ, ನಿಮ್ಮ ಯಾವ ವೃತ್ತಿ ಜೀವನ ಇದೆ ಅದರಲ್ಲಿ, ಅಥವಾ ನಿಮ್ಮ ನೆರೆಹೊರೆಯರಲ್ಲಿ, ನಿಮ್ಮ ಸಂಬಂಧದಲ್ಲಿ, ರಿಲೇಶನ್ಶಿಪ್ಸ್ಗಳಲ್ಲಿ ಎಂಥ ಸಮಸ್ಯೆ ಇದ್ರೂ ಗೋಮಾತೆಯರ ಆಶೀರ್ವಾದ ಇದ್ದರೆ ಆ ಎಲ್ಲ ಸಮಸ್ಯೆಗಳಿಂದ ಹೊರಬರೋದು ಕಷ್ಟ ಆಗಲ್ಲ. ಅದರಲ್ಲೂ ಸಸ್ಯ ಸಂಜೀವಿನಿಯಿಂದ ನಾವು ಸಂಪೂರ್ಣ ಉಚಿತವಾಗಿ ಈ ಸೇವೆಯನ್ನು ಕೊಡ್ತಾ ಇದ್ದೀವಿ. ಸೊ ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿ. ಯಾರು ತುಂಬ ಕಷ್ಟದಲ್ಲಿದ್ದಾರೆ, ಅವ್ರ ಹತ್ರ ಇನ್ನೂ ಒಂದು ಪೈಸೆ ಕೂಡ ಔಷಧಿಗಾಗಿ ಇನ್ನೊಂದಕ್ಕಾಗಿ ಖರ್ಚು ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂಥವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ನೀವು ಕೋಟಿ ಕೋಟಿ ಹಣ ಡೊನೇಟ್ ಮಾಡೋರಿಗೆ ಖಂಡಿತ ಕೊಡಬೇಡಿ. ಯಾಕಂದರೆ ಅವರಿಗೆಲ್ಲ ಎಷ್ಟು ಲಕ್ಷ ಬೇಕಾದರೂ ಹಣ ಕೊಟ್ಟು ಪೂಜೆ ಮಾಡಿಸುವ ಸಾಮರ್ಥ್ಯ ಇರುತ್ತೆ, ಅವ್ರ ಹತ್ರ ಹಣ ತುಂಬ ಇರುತ್ತೆ. ಅವ್ರು ನಮಗೆ ಡೊನೇಟ್ ಮಾಡಿ ಇದು ನಡಿಬೇಕು ಅಂತ ಇಲ್ಲ. ಹಾಗಾಗಿ ಅವರಿಗೆ ನೀವು ಈ ವಿಡಿಯೋ ಫಾರ್ವರ್ಡ್ ಮಾಡದೇ ಇದ್ರೂ ಪರವಾಗಿಲ್ಲ. ದಯವಿಟ್ಟು ಕಡು ಬಡವರಿಗೆ ಅಥವಾ ಸಿಕ್ಕಾಪಟ್ಟೆ ಆರೋಗ್ಯದ ಸಮಸ್ಯೆ ಅಥವಾ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಆದ್ರೆ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಎಷ್ಟೋ ಹಣ ಹಾಕಿದ್ರೂ ಕೂಡ ಎಲ್ಲೂ ಪರಿಹಾರ ಸಿಕ್ಕಿಲ್ಲ ಅನ್ನೋರಿಗೆ, ಅಥವಾ ಹಣ ಹಾಕಿದ್ರೆ ಸರಿ ಹೋಗುತ್ತೆ ಬಟ್ ಅವ್ರ ಹತ್ರ ಹಣ ಇಲ್ಲ ಅಂತ ಇದ್ದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೆ ನಮ್ಮಿಂದ ಅಥವಾ ನಮ್ಮ ಈ ಪ್ರಾರ್ಥನೆಯಿಂದ ಅಥವಾ ಈ ಗೋಪೂಜೆಯಿಂದ, ಗೋಗ್ರಾಸ ಸೇವೆಯಿಂದ ಖಂಡಿತ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಎಷ್ಟೊಂದು ಕಂಡೀಷನಲ್ಲಿ ನಾವು ನೋಡಿದೀವಿ ಈ ಗೋಗ್ರಾಸ ಸೇವೆ. ನೀವು ಕೂಡ ನಿಮ್ಮ ಜೀವನದಲ್ಲೂ ಅನುಭವಿಸಿರ್ಬೋದು. ಒಂದೊಂದ್ಸತಿ ಒಂದೊಂದು ಸಮಸ್ಯೆಗೆ ಪರಿಹಾರನೇ ಇಲ್ಲ ಅಂದಾಗ ಕೆಲವರು ಹೇಳ್ತಾರೆ ಗೋಗ್ರಾಸ ಕೊಡಿ ಅಥವಾ ಗೋಪೂಜೆಯನ್ನ ಮಾಡಿಸಿ ಅಥವಾ ಗೋದಾನವನ್ನ ಮಾಡಿಸಿ ಅಂತ ಹೇಳ್ತಾರೆ. ಯಾಕೆ? ಯಾಕಂದ್ರೆ ಗೋಪೂಜೆಗೆ ಹಾಗೂ ಈ ಗೋವಿನಿಂದ ಸಿಗುವ ಆಶೀರ್ವಾದಕ್ಕೆ ಅಂಥ ಒಂದು ಅಮೂಲ್ಯವಾದಂಥ ಶಕ್ತಿ ಇದೆ. ಸೊ ನೀವು ಕೂಡ ನಮ್ಮ ಗೋಶಾಲೆಯ ಈ ಒಂದು ಗೋಗ್ರಾಸ ಸೇವೆಯಲ್ಲಿ ನಿಮ್ಮ ಹೆಸರನ್ನ ನೋಂದಣಿ ಮಾಡಿಸಿದ್ರೆ ನೀವು ಕೂಡ ಆ ಒಂದು ಫಲವನ್ನ ಪಡ್ಕೊಳ್ಬೋದು.
ನೀವು ಏನು ಮಾಡ್ಬೋದು ನೋಡಿ, ಇವಳ ಕಣ್ಣು ಎಷ್ಟು ಚಂದ ಇದೆ ಅಲ್ಲ, ಚಂದ ಕಣ್ಣು ನಿಂದು, ಚಂದ ಚಂದ ಕಣ್ಣಿದ್ದು ನಿಂದು, ಎಷ್ಟು ಚಂದ ಕಣ್ಣು ನಿಂದು. ಸುರಭಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಅಲ್ದ. ಸೊ ನೀವೇನು ಮಾಡಬೇಕು, ನಮ್ಮ ಈ ಒಂದು ಜೂನ್ 10ನೇ ತಾರೀಕು 2024ನೇ ಇಸ್ವಿಯಂದು ಇಂದ್ರಯಜ್ಞ, ಧನ್ವಂತರಿ ಪೂಜೆ, ಪಶುಪತಿನಾಥನ ಪೂಜೆ ಹಾಗೂ ನಮ್ಮ ಗೋಮಾತೆಯರಿಗೆ ಗೋಗ್ರಾಸ ಸೇವೆ ಆಗತ್ತೆ. ಹಾಗಾಗಿ ಈ ಗೋಗ್ರಾಸ ಸೇವೆಯಲ್ಲಿ ನಿಮ್ಮ ಬಗ್ಗೆ ಪ್ರಾರ್ಥನೆ ಆಗ್ಬೇಕಂದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರ ಗೊತ್ತಿದ್ರೆ ಮಾತ್ರ, ಇಲ್ದಿದ್ರೆ ಹೆಸರು ಊರು ಮಾತ್ರ ಕಳಿಸಿ. ಮತ್ತೆ ಯಾವ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ, ಅದಕ್ಕೆ ನಾವು ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋದನ್ನ 8762845044 ಈ ಸಂಖ್ಯೆಗೆ ಕಳಿಸಿಕೊಡಿ. ನಿಮಗಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ. ಇದಕ್ಕಾಗಿ ನೀವು 1 ರೂಪಾಯಿಯನ್ನ ಪೇ ಮಾಡೋ ಅಗತ್ಯ ಇಲ್ಲ. ಇದು ಕಂಪ್ಲೀಟ್ ಆಗಿ ನಮ್ಮ ಸೇವೆ ಅಂತ ನಾವು ಮಾಡ್ತಾ ಇರೋದು. ಅಷ್ಟಾಗಿಯೂ ನಿಮಗೆ ಇಲ್ಲಿ ನಮ್ಮ ಗೋಮಾತೆಯರನ್ನ ನೋಡಿದಾಗ ಈ ಗೋಮಾತೆಯರಿಗೆ ನಿಮ್ಮ ಕಡೆಯಿಂದ ಏನಾದರೂ ಸಹಾಯ ಮಾಡಬೇಕು ಅಂತ ಅನ್ಸಿದ್ರೆ, ಅಥವಾ ಭಗವಂತ ನನಗೆ ಕೊಟ್ಟಿದ್ದಾನಲ್ಲ, ಕೊಟ್ಟಿರೋದ್ರಲ್ಲಿ ಒಂದು ತುತ್ತನ್ನ ನಾನು ಈ ಗೋಮಾತೆಯರ ಜೊತೆ ಕೂಡ ಹಂಚ್ಕೋತೀನಿ ಅಂತ ಏನಾದರೂ ನಿಮಗೆ ಅನಿಸಿದ್ರೆ ಮಾತ್ರ ನೀವು ನಮ್ಮ ಗೋಶಾಲೆಗೆ ಡೊನೇಟ್ ಮಾಡ್ಬೋದು. ಇದು ಕಡ್ಡಾಯ ಖಂಡಿತ ಅಲ್ವೇ ಅಲ್ಲ. ನಿಮ್ಗೆ ಹಾಗೇನಾದ್ರೂ ಅನ್ಸಿದ್ರೆ ನನಗೆ ಕೊಟ್ಟಿರೋ 10 ರೂಪಾಯಲ್ಲಿ 1 ರೂಪಾಯಿನ ನಾನು ಕೊಡ್ಬೋದು ಈ ಗೋಶಾಲೆಗೆ ಅಂತ ಅನಿಸಿದ್ರೆ ಆಗ ಅಷ್ಟೇ ಕೊಡ್ಬೋದು, ಹೊರತಾಗಿ ಈ ಸೇವೆಗಾಗಿ, ಈ ಪೂಜೆಗಾಗಿ, ಈ ಸಂಕಲ್ಪಕ್ಕಾಗಿ ನೀವು 1 ರೂಪಾಯಿ ಕೂಡ ನೀಡುವ ಅಗತ್ಯ ಇಲ್ಲ. ಕೆಲವೊಂದನ್ನ ನಾವು ಧರ್ಮ ಸಾಧನೆಗಾಗಿ ಮಾಡಬೇಕು, ಕೆಲವೊಂದನ್ನ ಅರ್ಥ ಸಾಧನೆಗಾಗಿ ಮಾಡಬೇಕು, ಇನ್ನು ಕೆಲವೊಂದಿಷ್ಟನ್ನ ಕಾಮ ಸಾಧನೆಗಾಗಿ, ಇನ್ನು ಕೆಲವೊಂದಿಷ್ಟನ್ನ ಮೋಕ್ಷ ಸಾಧನೆಗಾಗಿ ಮಾಡಬೇಕು. ಹಾಗೆ ಮಾಡುವ ಧರ್ಮ ಕಾರ್ಯಗಳಲ್ಲಿ ಇದು ಕೂಡ ಒಂದು. ಮತ್ತೆ ನಮ್ಮ ಒಂದು ಪ್ರೊಫೆಷನ್ನಿಂದ ನಾವು ಇಲ್ಲಿ ಏನು ಸೇವೆಯನ್ನ ಕೊಡ್ತಾ ಇದ್ದೀವಿ, ಅದರ ಜೊತೆಯಲ್ಲಿ ಈ ಒಂದು ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನೋ ಒಂದು ಇದು, ನಾನು ಅದೇ ಹೇಳಿದ್ನಲ್ಲ, ನೀವು ಇಷ್ಟು ಹೆಲ್ತ್ ಇಶ್ಯೂಸ್ ಇದ್ದವರು ಇಲ್ಲಿ ಹೆಸರನ್ನ ಕೊಡಿ, ನೋಂದಾಯಿಸಿ ಅಂತಂದಾಗ ಅಯ್ಯೋ ಅದಕ್ಕೂ ಪೂಜೆಗೂ ಏನ್ ಸಂಬಂಧ? ಖಂಡಿತ ಸಂಬಂಧ ಇದೆ. ಅದು ಕೂಡ ಚಿಕಿತ್ಸೆಯ ಒಂದು ವಿಭಾಗ, ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನ ಮಾಡೋದ್ರಿಂದ ನಿಮ್ಮ ಎಷ್ಟೊಂದು ಡಯಾಗ್ನೋಸೇ ಆಗದೆ ಇರುವಂಥದ್ದು ಸಂಕಟ ಸಂಕಟ. ಇನ್ನು ಕೆಲವರಂತೂ ಹೇಳ್ತಾರೆ ನಮ್ಮ ಎಲ್ಲ ರಿಪೋರ್ಟ್ಸ್ಗಳೆಲ್ಲ ನಾರ್ಮಲ್ ಇದೆ, ಬಟ್ ನನಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಿರ್ತಾರಲ್ಲ ಕೆಲವರು. ಸೊ ಆ ರೀತಿಯಂತಹ ಎಲ್ಲ ಒಂದು ಅನ್ಎಕ್ಸ್ಪ್ಲೇನ್ಡ್ ಪ್ರಾಬ್ಲಮ್ಸ್ಗಳಲ್ಲಿ ಒಟ್ಟಿನಲ್ಲಿ ಏನು ಅಂತಾನೆ ಗೊತ್ತಾಗ್ತಿಲ್ಲ, ಒಂದು ಮುಗೀತು ಅನ್ನುವಾಗ ಇನ್ನೊಂದು ಶುರು ಆಯಿತು, ಒಂದು ಸರ್ಜರಿ ಆಯಿತು, ಮತ್ತೊಂದೇನೋ ಆಯಿತು, ಅದಾದ್ಮೇಲೆ ಮತ್ತೊಂದು ಸಮಸ್ಯೆ ಬಂತು, ಅದೆಲ್ಲ ಮುಗೀತು ಅನ್ನುವಾಗ ಪ್ರೊಫೆಷ್ನಲ್ ಏನೋ ಪ್ರಾಬ್ಲಮ್ ಆಯಿತು, ಅದು ಮುಗೀತು ಅನ್ನುವಾಗ ಮನೆಯಲ್ಲಿ ಸಮಸ್ಯೆ ಆಯಿತು, ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಆಯಿತು, ಹೀಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಜೀವನ ನಿಮಗೆ ಕಷ್ಟ ಕೊಡ್ತಾ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ಒಮ್ಮೆ ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನ ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ನಾಡಿದ್ದು ಜೂನ್ 10ನೇ ತಾರೀಕು 2024ನೇ ಇಸ್ವಿಯ ದಿನದಂದು ಸಸ್ಯ ಸಂಜೀವಿನಿಯಲ್ಲಿ ನಾವು ಹಮ್ಮಿಕೊಳ್ತಾ ಇರುವಂತಹ ಇಂದ್ರಯಜ್ಞ. ಇಂದ್ರಯಜ್ಞ ಅನ್ನೋದು ಸ್ವತಃ ಬ್ರಹ್ಮರ್ಷಿ ದೈವರಾತರಿಗೆ ಅವರ ಗುರುಗಳಾದ ಕಾವ್ಯಕಂಠ ಗಣಪತಿ ಮುನಿಗಳು ಹೇಳಿಕೊಟ್ಟಿರುವಂತಹ ಯಜ್ಞ. ಆ ಯಜ್ಞವನ್ನ ಬ್ರಹ್ಮರ್ಷಿ ದೈವರಾತರು ಬರೆದಿಟ್ಟ ಪುಸ್ತಕದ ಒಂದು ರೀತಿಯಲ್ಲಿಯೇ ನಾವು ಮಾಡಿಕೊಂಡು ನಮ್ಮ ಕುಟುಂಬದವರೇ ಕೂತು, ಇಲ್ಲಿ ಯಾರೋ ಬಂದು ಮಾಡುವಂಥದ್ದಲ್ಲ, ನಮ್ಮ ಕುಟುಂಬದವರೇ ನಾವೆಲ್ಲರೂ ಕೂತು ಸ್ವತಃ ಆಹುತಿಯನ್ನ ನೀಡಿ ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಎಲ್ಲ ಆಹುತಿಗೆ ಹಾಕುವಂಥ ಔಷಧಿ ದ್ರವ್ಯಗಳು ನಮ್ಮದೇ ಗಾರ್ಡನಲ್ಲಿ ಬೆಳೆದಿರುವಂಥದ್ದು, ನಮ್ಮಲ್ಲೇ ಬೆಳೆದಂಥ ಔಷಧಿ ಸಸ್ಯಗಳನ್ನ ತಂದು ನಾವೇ ಕುಟುಂಬದವರೆಲ್ಲರೂ ಕೂತು ಬ್ರಹ್ಮರ್ಷಿ ದೈವರಾತರ ಆ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಯಜ್ಞವನ್ನ ಮಾಡಿದಾಗ, ಅದರಲ್ಲೂ ಆ ಯಜ್ಞದಲ್ಲಿ ನಿಮಗಾಗಿ ನಾವು ಪ್ರಾರ್ಥನೆಯನ್ನ ಮಾಡಿದ್ರೆ ಖಂಡಿತ ಆಗಿ ಅದು ನಿಮಗೆ ಸಹಾಯ ಆಗೇ ಆಗತ್ತೆ, ಖಂಡಿತವಾಗಿಯೂ ನಿಮಗೆ ಅದರಿಂದ ಬೆನಿಫಿಟ್ ಆಗೇ ಆಗತ್ತೆ. ಸೊ ದಯವಿಟ್ಟು ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರವನ್ನ 8762845044 ಸಂಖ್ಯೆಗೆ ಕಳಿಸ್ಲಿಕ್ಕೆ ಮರಿಬೇಡಿ. ಈ ಲೈವಲ್ಲಿ ಬಂದಾಗ ಮಿಸ್ ಆಗ್ಬೋದು. ದಯವಿಟ್ಟು ಲೈವಲ್ಲಿ ನೀವು ಈ ಹೆಸರುಗಳನ್ನ ಇಲ್ಲಿ ಕಮೆಂಟಲ್ಲಿ ಕಳ್ಸಕ್ಕೆ ಹೋಗಬೇಡಿ. ನಿಮ್ಮ ಸಮಸ್ಯೆ ಏನಿದೆ ಹಾಗೂ ನಿಮ್ಮ ಹೆಸರು, ಊರು, ರಾಶಿ, ಗೋತ್ರ, ನಕ್ಷತ್ರ ಏನಿದೆ ಅದನ್ನು 8762845044 ಈ ಸಂಖ್ಯೆಗೆ ವಾಟ್ಸಪ್ ಮಾಡಿ. ನಿಮಗಾಗಿ ನಾವು ಖಂಡಿತ ಪ್ರಾರ್ಥನೆಯನ್ನ ಮಾಡ್ಕೋತೀವಿ. ಹಾಗೆ ನನ್ನ ಒಂದು ಮನವಿ ಅಂತಂದ್ರೆ, ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತೆ ಮೊದಲಿಂದಾನೂ ನಮ್ಮ ಪೇಜನ್ನು ನೀವು ಫಾಲೋ ಮಾಡ್ತಿದ್ದೀರಾ, ನಮ್ಮ ಎಲ್ಲ ಆಕ್ಟಿವಿಟೀಸ್ಗಳು ನಿಮಗೆ ಗೊತ್ತು ಅಂದ್ರೆ ದಯವಿಟ್ಟು ಒಂದ್ಸತಿ ಈ ವಿಡಿಯೋನ ಶೇರ್ ಮಾಡಿ. ಇದು ನನಗೆ ಯಾವುದೇ ಇದರಲ್ಲಿ ವೈರಲ್ ಆಗಬೇಕು ಅನ್ನೋ ಕಾರಣಕ್ಕಲ್ಲ, ಇದು ಈ ಒಂದು ಸಹಾಯ ಏನಿದೆ ನಾವು ಮಾಡೋದು, ಈ ಸಹಾಯ ಪ್ರತಿಯೊಬ್ಬನಿಗೆ ಸಿಗಬೇಕು, ಅದರಲ್ಲೂ ಕಡು ಬಡವನಿಗೆ ಸಿಗಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ನಿಮಗೆ ಕೇಳ್ತಾ ಇದ್ದೀನಿ. ನೀವು ಈ ವಿಡಿಯೋನ ಶೇರ್ ಮಾಡಲಿಕ್ಕೆ 1 ರೂಪಾಯಿಯೂ ಖರ್ಚು ಮಾಡಬೇಕಂತಿಲ್ಲ, ಹಾಗೆ ಪೂಜೆಯಲ್ಲಿ ಹೆಸರು ಕೊಡೋಕ್ಕೂ ನೀವು 1 ರೂಪಾಯಿಯೂ ಕೊಡಬೇಕಂತಿಲ್ಲ. ನೀವು ಈ ವಿಡಿಯೋನ ಶೇರ್ ಮಾಡಿ, ಆ ಒಂದು ನಮ್ಮ ಪ್ರಾರ್ಥನೆಯಿಂದ ಯಾರಿಗಾದ್ರೂ ಸಹಾಯ ಆಗೋದಾದ್ರೆ ಆಗ್ಲಿ ಅನ್ನುವಂಥದ್ದು ಒಂದೇ ಒಂದು ಉದ್ದೇಶ. ಬಲಭೀಮ ಅಲ್ದನ ಬಲಭೀಮ ಅಂತ ಹೇಳ್ತೆ ನೀನು. ಆರಾಮ್ ನೋಡಿ, ಅವನು ಹೀಗೆ ನೋಡಿ ಹೇಗಿದೆ ಅಂತ. ತಮಗ ನಿನ್ ಮಾತಾಡ್ಸಿದ್ ನೀನು ಯಾವ ಇಲ್ಲಪ್ಪ, ನಿನ್ನೂ ಮಾತಾಡಿಸ್ದೆ, ನಿನ್ನ ಎಲ್ಲರನ್ನೂ ಮಾತಾಡಿಸ್ದೆ ನಾನು. ನಿಂಗೆ ನೀರು ಬೇಕಾ? ಓ ಹಾ, ಬಂದೆ.
1 ನಿಮಿಷ ಡ್ಯೂಟಿ ಇತ್ತೆ.
ಹಾ, ಎಸ್, ಬಂದೆ.
1 ನಿಮಿಷ ನೋಡ್ಕೊಂಡು ಕೊಡಿ.
ಹಾಗೆ ಸೊ ನಾವು ಮಾಡ್ತಾ ಇರುವಂಥ ಪೂಜೆಯಲ್ಲಿ ಯಾಕೆ ಇದನ್ನ ನಾನು ಶೇರ್ ಮಾಡ್ಲಿಕ್ಕೆ ಹೇಳಿದ್ದು ಅಂತಂದರೆ, ಈಗಾಗಲೇ ತುಂಬ ಹಣ ಇರೋರು, ಕೋಟಿ ಕೋಟಿ ಡೊನೇಷನ್ ಕೊಡುವಂಥವ್ರು, ಲಕ್ಷಾಂತರ ಡೊನೇಷನ್ ಕೊಡುವಂಥವರಿಗೆ ನಮ್ಮ ಒಂದು ಈ ಪೂಜೆಯಲ್ಲಿ ಪಾಲ್ಗೊಳ್ಳೇಬೇಕಾದ ಅನಿವಾರ್ಯತೆ ಇಲ್ಲ. ಯಾಕೆ ಹೇಳಿ? ಇಲ್ಲ ಅಲ್ದಿದ್ರು ಸ್ವತಃ ಅವರು ಅವರೊಬ್ಬರಿಗಾಗಿಯೇ ಯಜ್ಞವನ್ನ, ಪೂಜೆಯನ್ನ ಹಣ ಕೊಟ್ಟು ಮಾಡಿಸುವಂಥ ಸಾಮರ್ಥ್ಯ ಅವ್ರ ಹತ್ರ ಇರುತ್ತೆ. ಸೊ ಪೂಜೆ ಮಾಡಿಸ್ಬೇಕಂದಾಗ ನಿಮಗೆ ಗೊತ್ತು ಎಷ್ಟು ಖರ್ಚಾಗತ್ತೆ, ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗಬೇಕು, ಪೂಜೆ ಆಗಬೇಕು, ಒಂದು ಸರಿಯಾದ ರೀತಿಯಲ್ಲಿ ಅದಾಗಬೇಕಂದಾಗ ಎಷ್ಟೊಂದು ಹಣ ವ್ಯಯಿಸಬೇಕು. ಖಂಡಿತ ನೀವು ಆ ಸಾಮರ್ಥ್ಯದಲ್ಲಿದ್ದರೆ, ದೇವರು ನಿಮಗೆ ಅನುಕೂಲವನ್ನು ಕೊಟ್ಟಾಗ ಖಂಡಿತ ಅದನ್ನು ಮಾಡಿಸಿ. ನಿಮ್ಮ ಹೆಸರಲ್ಲೇ ಪೂಜೆ ಅಂತ ಆದಾಗ ಅದರ ಪ್ರತಿಫಲವೇ ಬೇರೆ, ಅದನ್ನು ಇದ್ರ ಜೊತೆ ಕಂಪೇರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಆದರೆ ಏನೋ ದುರದೃಷ್ಟವಶಾತ್ ಅಥವಾ ಜೀವನದಲ್ಲಿ ಬಂದ ಯಾವುದೋ ಒಂದು ಕಠಿಣ ಪರಿಸ್ಥಿತಿಯ ಕಾರಣದಿಂದಾಗಿ ನಿಮಗೆ ಭಗವಂತ ನಿಮ್ಮ ಸ್ವಂತಕ್ಕಾಗಿ ಪೂಜೆ ಮಾಡಿಸುವ ಸಾಮರ್ಥ್ಯವನ್ನು ಕೊಟ್ಟಿಲ್ಲ ಅಂತಂದರೆ, ಅಟ್ಲೀಸ್ಟ್ ನಾವೀ ಮಾಡ್ತಾ ಇರುವಂಥ ಪೂಜೆಯಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿ ಯಾವ ಕಾರಣಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ನೀವು ಮೆಸೇಜ್ ಮಾಡಿ ನಮಗೆ ಕಳಿಸ್ಕೊಡಿ. ಅಥವಾ ಇಲ್ಲೇ ಹತ್ತಿರದಲ್ಲಿದ್ದರೆ ಖಂಡಿತ ಬಂದು ಹೋಗಿ. ಅವತ್ತಿನ ದಿನ ಬಂದು ಈ ಪೂಜೆಯಲ್ಲಿ ನೀವು ಕೂತ್ರೆ ನಿಮಗೆ ಅರ್ಥ ಆಗತ್ತೆ ಆ ಒಂದು ಎಂತಹ ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಅಥವಾ ಅವತ್ತಿನ ಒಂದು ವಾತಾವರಣ ಹೇಗೆ ಬದಲಾಗತ್ತೆ ಅನ್ನೋದು ನಿಮಗೆ ನೋಡಲಿಕ್ಕೆ ಸಿಗತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಈ ನೋವಿನ ಬಗ್ಗೆ, ಕಷ್ಟದ ಬಗ್ಗೆ, ಅವಮಾನ, ಸೋಲುಗಳ ಬಗ್ಗೆ ಇಟ್ಕೊಂಡಂತಹ ಒಂದು ದೃಷ್ಟಿಕೋನ ಕೂಡ ಬದಲಾಗತ್ತೆ. ಸೊ ಜೂನ್ 10ನೇ ತಾರೀಕು 2024ನೇ ಇಸ್ವಿ ಸಸ್ಯ ಸಂಜೀವಿನಿಯಲ್ಲಿ ಇಂದ್ರಯಜ್ಞ, ಗೋಪೂಜೆ, ಗೋಗ್ರಾಸ ಸೇವೆ ಆಗ್ತಾ ಇದೆ. ನಿಮ್ಮ ಹೆಸರಲ್ಲಿ ಕೂಡ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ. ಆ ಭಗವಂತ ನಿಮಗೆ ಎಲ್ಲಾ ರೀತಿಯಲ್ಲಿ ಒಳ್ಳೆಯದನ್ನ ಕೊಡ್ಲಿ. ಆಯಸ್ಸು, ಆರೋಗ್ಯ, ಯಶಸ್ಸು, ನೆಮ್ಮದಿ, ಎಲ್ಲಾ ಕ್ಷೇತ್ರಗಳಲ್ಲಿ ಒಂದು ಸಿದ್ಧಿ ಆಗುವಂಥದ್ದನ್ನ ನಿಮಗೆ ಮಾಡ್ಲಿ ಆ ಭಗವಂತ ಅಂತ ನಾನು ಕೇಳ್ಕೊಳ್ತೀನಿ. ನಮ್ಮ ಸಂಖ್ಯೆನ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, 8762845044. ಈ ಸಂಖ್ಯೆಗೆ ನಿಮ್ಮ ಹೆಸರು ಹಾಗೂ ಎಲ್ಲ ವಿವರಗಳನ್ನ ಕಳಿಸ್ಕೊಡಿ. ನಾವು ನಿಮಗಾಗಿ ಪ್ರಾರ್ಥನೆಯನ್ನ ಮಾಡ್ತೀವಿ. ನಮ್ಮ ನಿಸ್ವಾರ್ಥ ಪ್ರಾರ್ಥನೆಯಿಂದ ಖಂಡಿತ ನಿಮಗೆ ಸಹಾಯ ಆಗೇ ಆಗತ್ತೆ ಅನ್ನುವಂತಹ ಒಂದು ದೃಢವಾದ ನಂಬಿಕೆ ನನಗಂತೂ ಇದೆ, ನಿಮಗೂ ಇದೆ ಅಲ್ವಾ? ನಿಮಗೂ ಇದೆ ಅಂತಂದ್ರೆ ಈಗಲೇ ನಮ್ಮ ಸಂಖ್ಯೆಗೆ ನಿಮ್ಮ ಎಲ್ಲ ಹೆಸರು, ವಿಳಾಸ, ಗೋತ್ರವನ್ನ ಕಳಿಸ್ಕೊಡಿ. ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಹೇಳಿ. ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ, ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ, ಫ್ಯಾಮಿಲಿ ಗ್ರೂಪ್ಗಳಲ್ಲಿ, ಟೆಲಿಗ್ರಾಮಲ್ಲಿ, ಫೇಸ್ಬುಕ್ ಪೇಜ್ಗಳಲ್ಲಿ, ಫೇಸ್ಬುಕ್ ಗ್ರೂಪ್ಗಳಲ್ಲಿ ಈ ಒಂದು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಯಾರಾದರೂ ಒಬ್ಬರಿಗೆ, ಒಬ್ಬ ಅಸಹಾಯಕ ವ್ಯಕ್ತಿಗೆ, ಒಬ್ಬ ತುಂಬ ಬಳಲಿ ಕಷ್ಟದಲ್ಲಿರುವಂಥ ವ್ಯಕ್ತಿಗೆ ನಿಮ್ಮ ಈ ಒಂದು ಶೇರ್ ಮಾಡೋದ್ರಿಂದ ಸಹಾಯ ಆಗತ್ತೆ ಅಂತಂದರೆ ನಾವು ಯಾಕೆ ಅದನ್ನ ಮಾಡಬಾರ್ದು ಅಲ್ವಾ? ನಮ್ಮಿಂದ ಆದಷ್ಟು ಸಹಾಯವನ್ನು ಎಲ್ಲರಿಗೆ ಮಾಡೋಣ. ಎಲ್ಲರೊಟ್ಟಿಗೆ ಪ್ರೀತಿಯಿಂದ, ಒಂದು ಸಹಕಾರದಿಂದ ನಾವೆಲ್ಲರೂ ಬದುಕನ್ನು ಕಳೆಯೋಣ ಅನ್ನುವಂಥ ಒಂದು ಧ್ಯೇಯ ವಾಕ್ಯ ನಮ್ಮದು. ಸ್ವಸ್ಥ ಭಾರತವನ್ನು ನಾವು ಕಟ್ಟೋಣ ಅನ್ನುವಂತಹ ಉದ್ದೇಶದಿಂದ ನಾವಿಲ್ಲಿ ಇದನ್ನ ನಡ್ಸ್ಕೊಂಡು ಹೋಗ್ತಿದ್ದೀವಿ. ಅಷ್ಟಾಗಿ ಭಗವಂತ ನಿಮಗೆ ಕೊಟ್ಟಿದ್ರಲ್ಲಿ ಏನಾದರೂ ಒಂಚೂರು ನೀವು ಹಂಚ್ಕೊಳ್ಬಹುದು ಅಥವಾ ನೀವು ನಮ್ಮ ಈ ಕೆಲಸಕ್ಕೆ ಸಪೋರ್ಟ್ ಮಾಡಬೇಕು ಅನ್ನೋವಂಥ ಆಸೆ ಇದ್ದರೆ ನಮ್ಮ ಗೋಶಾಲೆಗೆ ನೀವು ಖಂಡಿತ ಡೊನೇಷನನ್ನು ಕೊಡ್ಬೋದು. ನಮ್ಮ ಗೋಶಾಲೆ ರಿಜಿಸ್ಟರ್ಡ್ ಗೋಶಾಲೆ ಆಗಿರೋದ್ರಿಂದ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗತ್ತೆ. ಹಾಗೆ ನಿಮಗೆ ಗೊತ್ತಿರುವಂಥ ಯಾರಾದರೂ ಕಾರ್ಪೊರೇಟ್ ಕಂಪನಿಗಳಿದ್ದರೆ ಅಥವಾ ಕಾರ್ಪೊರೇಟ್ ಸಂಸ್ಥೆಗಳಿದ್ದರೆ ಅವುಗಳು ಕೂಡ ಟ್ಯಾಕ್ಸನ್ನು ಬೆನಿಫಿಟನ್ನು ಪಡ್ಕೊಳ್ಬೋದು ನಮ್ಮ ಗೋಶಾಲೆಗೆ ಡೊನೇಷನನ್ನು ನೀಡಿದರೆ. ಸೊ ಇದಿಷ್ಟು ಮಾಹಿತಿಯೊಂದಿಗೆ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಲಭೀಮ ಬಲರಾಮನಿಂದ ಸ್ಟಾರ್ಟ್ ಆಯಿತು, ಈಗ ಬಲಭೀಮನಿಂದ ಮುಗೀತಾ ಇದೆ. ಎಲ್ಲರಿಗೆ ಶುಭ ದಿನ, ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರ.